ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಗಾದೆ ಇದೆ, 10ರಲ್ಲಿ 11 ಅಂತ. ಅದೇ 10ರಲ್ಲಿ 11 ಅಷ್ಟೇ. ಸೊ 4 ವರ್ಷದಿಂದ 3 ವರ್ಷದಿಂದ ಬಜೆಟ್ ಮಾಡ್ತಿದ್ದಾರೆ. ಅವ್ರು ಮೊದಲು ಹಿಂದೆ ನೀಡಿದಂಥ ಆಶ್ವಾಸನೆಗಳು, ಘೋಷಣೆಗಳು ಅವೇ ಫುಲ್ಫಿಲ್ ಆಗಿಲ್ಲ. ಸುಮಾರು ನಿನ್ನೆ ನಮ್ಮ ಜನರಲ್ ಸೆಕ್ರೆಟರಿ ಕೂಡ 600 ವಾಗ್ದಾನ ಮಾಡಿದರು, ಅದ್ರಲ್ಲಿ ಸುಮಾರು 80-90 ಮಾತ್ರ ಮಾಡಿದ್ದಾರೆ. ಇದು ಅಷ್ಟೇ ಬಜೆಟು ಇರ್ಬೋದು, ದೊಡ್ಡ ಗಾತ್ರ 3 ಲಕ್ಷ ಕೋಟಿ, ಆದರೆ ಅಂತಿಮವಾಗಿ ಅದರ ಫಲಿತಾಂಶ 0. ಯಾಕೆ ಈಗೆಲ್ಲ ನೋಡಿದೀವಿ, ಅಭಿವೃದ್ಧಿ ಶೂನ್ಯ ಇದೆ. ನೀರಾವರಿ ಯೋಜನೆ, ರಸ್ತೆಗಳಿರ್ಬೋದು, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಸರ್ಕಾರ. ಸೊ ಕಣ್ಣೊರೆಸುವಂಥ ತಂತ್ರ ಅಷ್ಟೇ ಅಂತ ಹೇಳ್ಬೋದು. ಈಗ ನಮ್ಮ ಕಡೆ ಇದೆ ಅಲ್ಲ, ಅದು ಕಿವಿಯಲ್ಲಿ ಬಜೆಟ್, ಅದಕ್ಕೆ ನಾವೆಲ್ಲ ಇವತ್ತು ಪ್ರದರ್ಶನ ಮಾಡಿದ್ದೀವಿ. ಇಡೀ ರಾಷ್ಟ್ರ, ರಾಜ್ಯ, ರಾಷ್ಟ್ರದಾದ್ಯಂತ ಪ್ರಚಾರ ಕೂಡ ಆಗಿದೆ. ಸೊ ಅಷ್ಟೇ.
ಕಿವಿಯಲ್ಲಿ ಹೂವು ಇಟ್ಕೊಂಡು ಬಂದಿದ್ರು ಸರ್.
ಈಗ ಇದು ಬಜೆಟ್ ಅಂದರೆ ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚುವಂಥ ಬಜೆಟ್ ಅಷ್ಟೇ.
ಅಂದ್ರೆ ಈ ಬಜೆಟ್ ಅನುಷ್ಠಾನ ಅಲ್ಲ.
ಖಂಡಿತ ಆಗೋಲ್ಲ. ಹಿಂದಿನ ಆಗಿಲ್ಲಲ್ಲ, ಈಗ 2 ಆಗಿಲ್ಲ ಅಂದಾಗ ಮೂರನೇದು ಆಗೋಲ್ಲ. ಅದೇ 10ರಲ್ಲಿ 11 ಅಂತ ಹೇಳಿದೆಯಲ್ಲ, ಉದಾಹರಣೆ ಅದೇ.